Hi, hello, good morning, welcome to Shubha vlogs. ಇದು ಭಾನುವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇದನ್ನೇನು ನಾನು ಅಷ್ಟಾಗಿ ತುಂಬ ವೀಡಿಯೋ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋದ್ರಿಂದ ದಯವಿಟ್ಟು ಎಲ್ಲರೂ ಸಹಕರಿಸಿ. ಹಾಗೆ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ತಿಳಿಸಿ, ನಾವು ಅದನ್ನು ಚೇಂಜ್ ಮಾಡ್ಕೊತೀವಿ. ಬೆಳಗ್ಗೆನೇ ಎದ್ದು ವಾಕ್ ಮಾಡೋಣ ಅಂತಂತಂದ್ಬಿಟ್ಟು ಪಾರ್ಕ್ ಕಡೆ ಸ್ವಲ್ಪ ವಾಕಿಂಗಿಗೆ ಅಂತ ಹೊರಟೆ. ಪಾರ್ಕ್ ಇದ್ದಿದ್ದರಿಂದ ಮಕ್ಕಳು ಕೂಡ ಜೊತೆಯಲ್ಲಿ ಬಂದರು. ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾರೆ ಮಕ್ಕಳು. ಹಾಗೆ ಇಲ್ಲಿ ಜಿಮ್ದು ಕೂಡ ಎಕ್ಸಸೈಸಸ್ ಕೂಡ ಇದೆ. ಇದೆಲ್ಲನೂ ಜನ್ರಲ್ ಆಗಿ ಜನರಲ್ ಪಾರ್ಕಲ್ಲಿ ಹಾಕಿರುವಂಥದ್ದು. ಪಾರ್ಕಲ್ಲಿ ಸುತ್ತ ಗಿಡ ಮರಗಳಿರೋದ್ರಿಂದ ಒಳ್ಳೆ ಗಾಳಿ ಬರುತ್ತೆ. ಆ ಗಾಳಿನ ತಗೊಂಡು, ಫ್ರೆಶ್ ಗಾಳಿ ತಗೊಂಡಾಗ ನಮಗೊಂಥರ ರಿಲೀಫ್ ಅಂತಲೇ ಅನಿಸುತ್ತೆ. ವಾಕ್ ಮಾಡೋವಾಗ ಮೈಂಡೆಲ್ಲ ರೀಫ್ರೆಶ್ ಆಗುತ್ತೆ. ನನಗಂತೂ ಈ ಥರ ವಾಕ್ ಮಾಡೋದು ಬೆಳ ಬೆಳಗ್ಗೆನೇ ತುಂಬಾ ಇಷ್ಟ. ಅಂದರೆ ನಾನು ಮನೇಲೇ ಯಾವಾಗಲೂ ವರ್ಕೌಟ್ನ ಮುಗಿಸ್ಕೊತೀನಿ, ಯಾವಾಗ್ಲೂ ನಾನು ವಾಕ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮನೇಲಿ ಟಿಫನ್ ಮಾಡಬೇಕು, ಮಕ್ಕಳನ್ನ ಎಬ್ಬರಿಸಿ ರೆಡಿ ಮಾಡಬೇಕು, ಹಾಗೆ ಮನೆ ಕೆಲಸ ಮಾಡಬೇಕು, ತುಂಬಾ ಸ್ಟ್ರೆಸ್ ಇರುತ್ತೆ. ಆ ಲೈಫು, ಆ ಸ್ಟ್ರೆಸ್ ಲೈಫ್ನಲ್ಲಿ ನಾವು ಹೊರಗಡೆ ಬಂದು ಈ ವಾಕ್ ಮಾಡ್ಕೊಂಡು ಹೋಗಿ ಮನೇಲಿ ಅಡಾವುಡಿ ಅಂತ ಮಾಡೋದಕ್ಕೆ ಹೋದರೆ ಇದ್ದಿದ್ದು ತಲೆನೋವು ಬಂದ್ಬಿಡುತ್ತೆ. ಹಾಗಾಗಿ ಪಾರ್ಕ್ಗೆ ನಾನು ಭಾನುವಾರ ಇಲ್ಲ ಶನಿವಾರ ಫ್ರೀ ಟೈಮ್ನಲ್ಲೇ ಜಾಸ್ತಿ ನಾನು ಬರೋದು, ಮಕ್ಕಳು ಇರ್ತಾರಲ್ವ. ಹಾಗಾಗಿ ಇವತ್ತು ಭಾನುವಾರ ಅಲ್ವಾ, ಹಾಗೆ ಅಡುಗೆ ಕೂಡ ನಾನು ರಜಾ ಮಾಡಿದ್ದೀನಿ, ಟಿಫನ್ ಕೂಡ ನಾನು ಮಾಡಿಲ್ಲ ಇವತ್ತು. ಹೊರಗಡೆಯಿಂದ ನಮ್ಮ ಯಜಮಾನ್ರು ನಮಗೋಸ್ಕರ ಇಡ್ಲಿ ಕೊಡ್ ಇಡ್ಲಿ ಹಾಗೆ ಕಾಲು ಸೂಪು ಚಟ್ನಿ ಕೂಡ ತಂದಿದ್ದಾರೆ, ಅದನ್ನು ತಿನ್ಕೊಂಡ್ವಿ. ಇನ್ನು ಇದು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇರೋವಂಥದ್ದು. ಸಂಜೆ ಇವತ್ತು ಅಣ್ಣಮ್ಮ ದೇವರನ್ನು ಉತ್ಸವ ಎತ್ತಿದ್ರು. ನಮ್ಮ ಊರಿನಲ್ಲಿ ನಾಲ್ಕು ದಿವಸದಿಂದನೂ ಕೂಡ ಅಣ್ಣಮ್ಮ ದೇವಿಯನ್ನು ತಂದಿಟ್ಟು ಪೂಜೆ ಮಾಡಿ ಆ ವಿಧ ವಿಧಾನಗಳನ್ನು ಸಲ್ಲಿಸಿ ಹಾಗೆ ಕಳಸ ಪೂಜೆ ಕೂಡ ಮಾಡಿ ಇವತ್ತು ಉತ್ಸವ ಎತ್ತಿದ್ದಾರೆ. ಸಂಜೆ ಆಲ್ಮೋಸ್ಟು ಫೋರ್ ತರ್ಟಿ ಫೈವ್ ತರ್ಟಿಗೆ ಶುರು ಮಾಡಿದ್ದು. ಫೋರ್ ತರ್ಟಿಯಿಂದ ಫೈವ್ ತರ್ಟಿವರೆಗೂ ರೆಡಿ ಮಾಡೋದೇ ಆಯಿತು ಮೆರವಣಿಗೆಗೆ. ಎಲ್ಲರೂ ರೆಡಿ ಮಾಡಾದಮೇಲೆ ಹೊರಟಿದ್ದೇ ಸ್ವಲ್ಪ ಲೇಟ್ ಆಯಿತು. ಹೊರಟಾದ ನಂತರ ನಾವು ಎಲ್ಲರೂ ನೋಡೋಣ ಅಂತಂತಂದ್ಬಿಟ್ಟು, ಮಕ್ಳಿಗೆ ಇವತ್ತು ಕೂಡ ಟ್ಯೂಷನ್ ಇತ್ತು. ಯಾಕೆ ಅಂದರೆ ನಮಗೆ ಸೋಮವಾರದಿಂದ ಎಕ್ಸಾಮ್ಸ್ ಇದೆ ಮಕ್ಕಳಿಗೆ, ಮಂತ್ಲಿ ಟೆಸ್ಟು. ಹಾಗಾಗಿ ಹುಡುಗ್ರಿಗೆ ಟ್ಯೂಷನ್ ಇತ್ತು. ಟ್ಯೂಷನ್ ಮುಗಿಸ್ಕೊಂಡು ಬರೋವಾಗ ಹುಡುಗರನ್ನು ಕೂಡ ಜೊತೇಲಿ ಕರ್ಕೊಂಡು ಬಂದು ದೇವಿ ಅನುಗ್ರಹನ ಪಡ್ಕೊಂಡು ದೇವಿ ಹತ್ರ ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ಕೂಡ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಜನ ಇತ್ತು, ಕ್ರೌಡ್ ಜಾಸ್ತಿ ಇತ್ತು. ಹಾಗಾಗಿ ಹತ್ರ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆದರೂ ಕೂಡ ದೇವಿ ಮುಂದೆ ಬರೋವಾಗ ಜನ ಎಲ್ಲ ಮುಂದೆ ಹೋದ್ಮೇಲೆ ಹೋಗಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ, ತುಂಬಾ ಚೆನ್ನಾಗಿದೆ. ನಮ್ಮ ಬೆಂಗಳೂರಿನ ತಾಯಿ ಅಣ್ಣಮ್ಮ ತುಂಬಾ ನನಗಿಷ್ಟ. ಅಣ್ಣಮ್ಮ ದೇವಿ ಅಂದರೆ ನನಗೆ ತುಂಬ ಇಷ್ಟ. ಈ ರೀತಿ ಅಲ್ಲೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳು ನೋಡೋಣ ಮಮ್ಮಿ ಅಂದ್ಬಿಟ್ಟು. ನಾನು ಇದೇ ಫಸ್ಟ್ ಟೈಮ್ ಈ ಥರ ನಾನು ನೋಡಿದ್ದು ಇವರನ್ನ. ನಾನು ಎಲ್ಲೂ ಈ ಥರ ನೋಡಿರಲಿಲ್ಲ. ಇನ್ನು ತುಂಬ ಹೈಟಾಗಿ ಬೊಂಬೆ ಮುಖನ ಹಾಕ್ಕೊಂಡು ಕೋಲುಗಳ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಆಡೋದು, ಓಡಾಡೋದು, ಭೂತ ಆ ಥರ ವೇಷಗಳನ್ನೆಲ್ಲ ಹಾಕೋದನ್ನು ನೋಡಿದ್ದೀನಿ. ಆದರೆ ಈ ಸರಿ ನಾನು ಇದೇ ಡಿಫ್ರೆಂಟಾಗಿ ನೋಡಿದ್ದು ಇವರನ್ನ. ಹಾಗಾಗಿ ನಾನು ನೋಡ್ತಾ ಇದ್ದೀನಿ. ನಮ್ಮ ಅತ್ತೆ ಕೂಡ ಬಂದರು. ಫೈನಲಿ ನಾನು ಕೂಡ ನೋಡಬೇಕು ಅಂತಂದ್ಬಿಟ್ಟು. ಇವತ್ತು ಸಂಜೆ ಅಡುಗೆಗೆ ಬೇರೆ ಪ್ರಿಪೇರ್ ಮಾಡಬೇಕಾಗಿತ್ತು. ಹಾಗೆ ಅಡುಗೆ ಕೂಡ ಮಾಡಿ ಇಟ್ಟುಬಿಟ್ಟು ಇಲ್ಲಿಗೆ ಬಂದಿದ್ದಿದ್ದು. ನಮ್ಮ ಮನೆ ಹತ್ರ ಬರೋಷ್ಟೊತ್ತಿಗೆ ಆಲ್ಮೋಸ್ಟು ಸೆವೆನ್ ತರ್ಟಿ ಆಗೋಗ್ಬಿಟ್ಟು, ಸೆವೆನ್ ತರ್ಟಿ ಏಯ್ಟೇ ಆಗೋಗ್ಬಿಟ್ಟಿತ್ತು. ನಾವು ನಿಂತ್ಕೊಂಡು ಒಂದು ಎಂಟರ್ಟೈನ್ಮೆಂಟು ಚೆನ್ನಾಗಿತ್ತು. ಮಕ್ಳಿಗೂ ಕೂಡ ಇದೆಲ್ಲ ನೋಡೋದಕ್ಕೆ ಇಷ್ಟ, ಹಾಗಾಗಿ ನೋಡಿಕೊಂಡು ನಿಂತಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ನಿಮಗೂ ಏನು ಅನಿಸುತ್ತೆ ಅಂತಂದ್ಬಿಟ್ಟು ಹೇಳಿ. ನಮಗೆ ನಮ್ಮ ಮನೆಗೂ ಕೂಡ ಅಣ್ಣಮ್ಮ ದೇವಿನ ತಂದು ಕೂರಿಸಿ ಮಡ್ಲಕ್ಕಿ ಕೊಡಬೇಕು ಅನ್ನೋದು ನನಗೆ ಆಸೆ. ನಮ್ಮ ಮನೇಲಿ ಆವಾಗವಾಗ ಈ ಥರ ಒಂದು ಎರಡು ವರ್ಷಕ್ಕೊಂದ್ಸರಿ, ಮೂರು ವರ್ಷಕ್ಕೊಂದ್ಸರಿ ನಮ್ಮ ಊರಿನ ಗ್ರಾಮ ದೇವತೆ ಆದ ಮರಿಯಮ್ಮನನ್ನು ತಂದು ಮನೇಲಿ ಮಡ್ಲಕ್ಕಿ ಕೊಟ್ಟು ಕಳಿಸ್ತೀವಿ. ಹಾಗೆ ನನಗೆ ಅಣ್ಣಮ್ಮನನ್ನು ಕೂಡ ತರಬೇಕು ಅಂತ ತುಂಬ ಆಸೆ, ತುಂಬ ದಿನಗಳಿಂದ ಆಸೆ. ನೋಡೋಣ ಯಾವಾಗ ಆ ತಾಯಿ ಅನುಗ್ರಹ ಕೊಡ್ತಾಳೋ ಆವತ್ತಿನ ದಿವಸ ನಮ್ಮ ಮನೆಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಆ ದಿನ ಆದಷ್ಟು ಬೇಗ ಬರಲಿ ಅಂತ ಕೂಡ ಕೇಳ್ಕೊತೀನಿ. ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಅಲ್ವಾ? ನನ್ನ ಮಗ ಹೇಳ್ತಿದ್ದಾನೆ, ಮಮ್ಮಿ ಅವರೇನು ಡ್ಯಾನ್ಸೇ ಆಡ್ತಾ ಇಲ್ಲ, ಸುಮ್ಮನೆ ತಿರ್ಗೋದಷ್ಟೇನೇನಾ ಡ್ಯಾನ್ಸು, ಇದೇನೇನಾ ಇವರು ಮಾಡೋದು ಅಂತ ಕೇಳ್ತಾ ಇದ್ದ. ನಾನು ಕೂಡ ಇದು ಫಸ್ಟ್ ಟೈಮ್ ಅಲ್ವಾ ನೋಡ್ತಾ ಇರೋದು, ಹಾಗಾಗಿ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಒಂಬತ್ತು ಕಳಶನ ಕೂರಿಸಿದ್ದಾರೆ.
ಈಗ ನಮ್ಮ ಮನೆಯಿಂದ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ ದೇವರು. ನಾವು ಇಲ್ಲೇ ನೋಡಿಕೊಂಡು ಮನೆಗೆ ಹೊರಡೋಣ ಅಂತಂತಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಮನೇಲಿ ಇವತ್ತಿನ ಅಡುಗೆ ಏನು ಅಂತಂದರೆ ಸಂಡೇ ಸ್ಪೆಷಲ್ಲು ಚಿಕನ್ ಸಾಂಬಾರು ಮಾಡಿದ್ದೀನಿ. ನೋಡ್ಬೋದು, ಇವತ್ತಿನ ಸ್ಪೆಷಲ್ ನಮ್ಮ ಮನೇಲಿ ಚಿಕನ್ ಸಾಂಬಾರು. ನಾವು ನಾರ್ಮಲ್ ಕೋಳಿನೇ ತಿನ್ನೋದು, ಮೊಟ್ಟೆ ಕೋಳಿ ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ಹಾಗೆ ಬಿಸಿ ಬಿಸಿ ಮುದ್ದೆ, ರಾಗಿ ಬಾಲ್ ಮತ್ತು ಬಿಸಿ ಬಿಸಿ ವೈಟ್ ರೈಸ್, ಹಾಗೆ ಚಿಕನ್ ಪಕೋಡ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಸ್ವಲ್ಪ ಚಿಕನ್ ಗ್ರೇವಿ ಕೂಡ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಹಾಗೆ ಇದೆಲ್ಲ ತಿಂದಮೇಲೆ ಜೀರ್ಣ ಬರಬೇಕಲ್ವಾ, ಹಾಗಾಗಿ ಫೈನಲ್ ಟಚ್ಗೆ ನಾನು ರಸಮ್ ಕೂಡ ಟೊಮೊಟೊ ರಸಮ್ನ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ ಫ್ರೆಂಡ್ಸ್.